ನಮಸ್ತೆ ಸ್ನೇಹಿತರೆ, welcome to my channel. ಜೀವನವೆಂಬುದು ಸೋಲು ಗೆಲುವಿನ ಆಟ. ಗೆದ್ದವನು ಯಶಸ್ಸನ್ನು ಕಾಪಾಡಿಕೊಳ್ಳಲು ಶ್ರಮಿಸಬೇಕು, ಸೋತವನು ಗೆಲುವಿಗಾಗಿ ಮತ್ತೆ ಪ್ರಯತ್ನಿಸಬೇಕು. ಸ್ಪರ್ಧೆ, ಪರಿಶ್ರಮ ಮತ್ತು ಛಲ ಇರುವವನು ಯಾವಾಗಲೂ ಗೆಲುವಿನತ್ತ ಸಾಗುತ್ತಾನೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಮು ಎಂಬ ಹಳ್ಳಿ ಯುವಕನ ಕತೆ. ಇದು ರಾಮು ಎಂಬ ಯುವಕನ ಜೀವನ ಕತೆ. ಆತ ಅತಿ ಸಾಮಾನ್ಯ ಹಿನ್ನೆಲೆಯಿಂದ ಬಂದವನಾಗಿದ್ದರೂ ದೊಡ್ಡ ಕನಸುಗಳನ್ನು ಕಂಡನು. ಆದರೆ ಜಯದ ಹಾದಿಯಲ್ಲಿ ಸೋಲುಗಳು ಅವನನ್ನು ಪರೀಕ್ಷಿಸಿತು. ರಾಮು ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನು. ಅವನು ಚಿಕ್ಕಂದಿನಿಂದಲೂ ದೊಡ್ಡ ಉದ್ಯಮಿಯಾಗಬೇಕೆಂಬ ಕನಸು ಕಾಣುತ್ತಿದ್ದ. ಓದಿನಲ್ಲಿ ಬುದ್ಧಿವಂತನಾಗಿದ್ದರೂ ಜೀವನದ ಸವಾಲುಗಳು ನಿರಂತರವಾಗಿ ಎದುರಾಗುತ್ತಲೇ ಇದ್ದವು. ಒಮ್ಮೆ ಆತ ತನ್ನ ಶಿಕ್ಷಣ ಮುಗಿಸಿ ತನ್ನದೇ ಉದ್ಯಮ ಆರಂಭಿಸಲು ನಿರ್ಧರಿಸಿದ. ಆದರೆ ಹಣದ ಕೊರತೆ, ಅನುಭವದ ಅಭಾವ ಮತ್ತು ಜನಗಳ ಅನುಮಾನಗಳು ಅವನ ಹಾದಿಯಲ್ಲಿ ದೊಡ್ಡ ಅಡೆತಡೆಗಳಾದವು. ಆದರೂ ಅವುಗಳನ್ನೆಲ್ಲ ಮೆಟ್ಟಿ ನಿಂತು ರಾಮು ಒಂದು ಸಣ್ಣ ವ್ಯಾಪಾರ ಆರಂಭಿಸಿದ. ಪ್ರಾರಂಭದಲ್ಲಿ ಎಲ್ಲವೂ ಚೆನ್ನಾಗಿಯೇ ಹೋಗುತ್ತಿದ್ದವು. ಆದರೆ ನಿರೀಕ್ಷೆಯಂತೆ ವ್ಯವಹಾರ ನಡೆಯಲಿಲ್ಲ. ಅವನು ಅಪಾರ ಹಾನಿ ಅನುಭವಿಸಿದ. ಅವನ ಸ್ನೇಹಿತರು ಸಹ ಅವನನ್ನು ಹೀಯಾಳಿಸಲು ಶುರು ಮಾಡಿದರು. ಆಗ ಅವನು ಒಂದು ನಿರ್ಧಾರ ಕೈಗೊಂಡನು. ಸೋಲು ನನ್ನ ಅಂತಿಮ ನಿಲ್ದಾಣವಲ್ಲ, ಇದು ನನಗೆ ಪಾಠ ಕಲಿಸುವ ಹಂತ ಮಾತ್ರ. ಆದರೆ ಯಶಸ್ಸಿನ ಹಾದಿಯು ಸರಳವಾಗಿರಲಿಲ್ಲ. ಬದುಕು ನಿರಂತರವಾಗಿ ಅವನ ಸಹನಶೀಲತೆಯನ್ನು ಪರೀಕ್ಷಿಸಿತು. ಕೆಲವೊಮ್ಮೆ ಸೋಲಿನ ಕಹಿ ಅನುಭವಿಸಬೇಕಾಗಿತ್ತು. ಆದರೆ ಅವನು ಎಂದೂ ಹಿಮ್ಮೆಟ್ಟಲಿಲ್ಲ. ಹೊಸ ಹೂಡಿಕೆ ವಿಧಾನಗಳು, ಗ್ರಾಹಕರ ಅಗತ್ಯಗಳು, ಮಾರುಕಟ್ಟೆ ಸಮೀಕ್ಷೆಗಳು ಇವೆಲ್ಲವನ್ನು ಕಲಿತುಕೊಂಡನು. ಇನ್ನೊಮ್ಮೆ ಹೊಸ ವ್ಯಾಪಾರ ಆರಂಭಿಸಲು ಶುರು ಮಾಡಿದನು. ಈ ಬಾರಿ ಅವನು ಕಡಿಮೆ ಹಣದಿಂದ ಆರಂಭಿಸಿ ಚಿಕ್ಕ ಚಿಕ್ಕ ಹಂತದಿಂದ ಬೆಳೆಯಲು ಯೋಚನೆ ಹಾಕಿಕೊಂಡನು. ಈ ಎಲ್ಲ ಹಂತಗಳಿಂದ ರಾಮು 4 ವರ್ಷಗಳ ಪರಿಶ್ರಮದ ನಂತರ ತನ್ನ ಉದ್ಯಮವನ್ನು ಯಶಸ್ವಿಯಾಗಿ ಕಟ್ಟಲು ಸಾಧ್ಯವಾಯಿತು. ನೋವಿನ ದಾರಿ ಮುಗಿದಾಗ ಅವನು ಹೀಗೊಂದು ಮಾತು ಹೇಳುತ್ತಾನೆ. ನಾನು ಸೋಲಿನ ಹಾದಿ ಮೆಟ್ಟಿಲುಗಳಂತೆ ಬಳಸಿಕೊಂಡೆ. ಇದು ನನ್ನ ಜಯ, ನನ್ನ ಹೋರಾಟದ ಫಲ. ಸೋಲು ಒಂದು ಪಾಠ, ಅದನ್ನು ತಿದ್ದಿಕೊಳ್ಳುವುದು ನಮ್ಮ ಕೈಯಲ್ಲಿದೆ. ಯಶಸ್ಸು ತಕ್ಷಣವೇ ಬಂದು ಬಿಡದು, ಅದಕ್ಕಾಗಿ ಶ್ರಮ ಮತ್ತು ತಾಳ್ಮೆ ಅಗತ್ಯ. ಸೋಲು ಜಯಕ್ಕೆ ದಾರಿ ತೋರಿಸುವ ಗುರು.
ಈಗ ರಾಮು ಸಾವಿರಾರು ಜನರಿಗೆ ಉದ್ಯೋಗ ನೀಡುವ ಒಬ್ಬ ದೊಡ್ಡ ಉದ್ಯಮಿಯಾಗಿ ಬೆಳೆದು ನಿಂತಿದ್ದಾನೆ. ಸೋಲಿನ ಪಾಠಗಳನ್ನು ಅರ್ಥಮಾಡಿಕೊಂಡು ಪುನಃ ಪ್ರಾರಂಭಿಸಿದಾಗ ಯಶಸ್ಸು ರಾಮುವಿಗೆ ದಾರಿ ತೋರಿಸಿತು.